ನಮಸ್ಕಾರ, ನಾನು ನಿಮ್ಮ ಅನುಶುದ್ಧ ದೇವರನೌದ್ಗಿ, Anusidda Polity Classes ಗೆ ಸ್ವಾಗತ. ಸ್ನೇಹಿತರೆ, ತರಗತಿಯನ್ನು ಆರಂಭ ಮಾಡುವುದಕ್ಕಿಂತ ಪೂರ್ವದಲ್ಲಿ ಈ ವಾಕ್ಯದ ಬಗ್ಗೆ ತಿಳಿದುಕೊಳ್ಳೋಣ. ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳ ವಾಣಿಯೇ ದೈವ ವಾಣಿ. ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳ ವಾಣಿಯೇ ದೈವ ವಾಣಿ. ಯಾವ ರಾಷ್ಟ್ರ ಪ್ರಜಾಪ್ರಭುತ್ವ ವ್ಯವಸ್ಥೆಯಿಂದ ಕೂಡಿರುತ್ತದೆಯೋ ಆ ರಾಷ್ಟ್ರದಲ್ಲಿ ಹೆಚ್ಚಿನ ಪರಮಾಧಿಕಾರ ಯಾರಿಗೆ ಕೊಡಲಾಗಿರುತ್ತದೆ ಅಂದರೆ ಅಲ್ಲಿರ್ತಕ್ಕಂಥ ನಾಗರಿಕರಿಗೆ ಕೊಡಲಾಗಿರುತ್ತದೆ. ನಮ್ಮ ಭಾರತ ರಾಷ್ಟ್ರ ವಿಶ್ವದ ಬೃಹತ್ ಪ್ರಜಾಸತ್ತಾತ್ಮಕ ರಾಷ್ಟ್ರ. ವಿಶ್ವದೊಳಗ ಅತ್ಯಂತ ದೊಡ್ಡದಾದ ಪ್ರಜಾಸತ್ತಾತ್ಮಕ ರಾಷ್ಟ್ರ ಯಾವುದಾದರೂ ರಾಷ್ಟ್ರ ಇದ್ದರೆ ಅದು ನಮ್ಮ ಭಾರತ ರಾಷ್ಟ್ರ. ಈ ಭಾರತ ರಾಷ್ಟ್ರದಲ್ಲಿರ್ತಕ್ಕಂಥ ಎಲ್ಲ ನಾಗರಿಕರಿಗೆ ಏನಪ್ಪ ಅಂದ್ರೆ ಪರಮಾಧಿಕಾರವನ್ನು ಕೊಡಲಾಗಿದೆ. ಚುನಾವಣೆಯ ಸಂದರ್ಭದಲ್ಲಿ ತಮ್ಮನ್ನಾಳುವಂಥ ಪ್ರತಿನಿಧಿಗಳನ್ನು ಆಯ್ಕೆ ಮಾಡಿಕೊಳ್ಳುವಂಥ ಸಂದರ್ಭದಲ್ಲಿ ಮುಕ್ತವಾಗಿ ಮತ್ತು ನಿರ್ಭೀತವಾಗಿ ಆಯ್ಕೆ ಮಾಡಿಕೊಳ್ಳುವುದಕ್ಕೆ ಅವಕಾಶವನ್ನು ಒದಗಿಸಿಕೊಡಲಾಗಿದೆ. ನಮ್ಮ ರಾಷ್ಟ್ರದಲ್ಲಿರ್ತಕ್ಕಂಥ ನಾಗರಿಕರು ಯಾವ ರೀತಿ ತೀರ್ಪನ್ನು ಕೊಡ್ತಾರಲ್ಲ, ಆ ತೀರ್ಪಿಗೆ ನಮ್ಮ ರಾಷ್ಟ್ರದಲ್ಲಿರ್ತಕ್ಕಂಥ ರಾಜಕೀಯ ಪಕ್ಷಗಳಾಗಿರ್ಬೋದು ಮತ್ತು ಅಲ್ಲಿರ್ತಕ್ಕಂಥ ನಾಯಕರೇನಪ್ಪ ಅಂದ್ರೆ ತಲೆ ಬಾಗಲೇಬೇಕು. ಸ್ನೇಹಿತರೆ, ಇಂದಿನ ಸಂಚಿಕೆಯಲ್ಲಿ ನಾವು ಯಾವ ವಿಷಯದ ಬಗ್ಗೆ ಚರ್ಚೆ ಮಾಡೋಣ ನೋಡುವುದಾದರೆ, ಯಾವ ರೀತಿ ಚರ್ಚೆ ಯಾವ ರೀತಿ ಈ ಪ್ರಶ್ನೆಗಳನ್ನು ಕೇಳಬಹುದು. ಪ್ರಥಮ ಸಾರ್ವತ್ರಿಕ ಚುನಾವಣೆಯ ಬಗ್ಗೆ ಟಿಪ್ಪಣಿ ಬರೆಯಿರಿ ಅಂತ ಅವಾಗವಾಗ ಎಷ್ಟು ಅಂಕಕ್ಕೆ ಕೇಳುವಂಥ ಪ್ರಶ್ನೆಯಪ್ಪ ಅಂದ್ರೆ ಐದು ಅಂಕಕ್ಕೆ ಕೇಳುವಂಥ ಪ್ರಶ್ನೆ. ಎಷ್ಟು ಅಂಕಕ್ಕೆ ಕೇಳುವಂಥ ಪ್ರಶ್ನೆ ಅಂದರೆ ಐದು ಅಂಕಕ್ಕೆ ಕೇಳುವಂಥ ಪ್ರಶ್ನೆ ಯಾವುದಪ್ಪ ಅಂದರೆ ಈ ಪ್ರಥಮ ಸಾರ್ವತ್ರಿಕ ಚುನಾವಣೆ. ಎಕ್ಸಾಮ್ ಒಳಗೆ ಯಾವ ರೀತಿ ಪ್ರಶ್ನೆ ಕೇಳಬಹುದು? ಪ್ರಥಮ ಸಾರ್ವತ್ರಿಕ ಚುನಾವಣೆಯ ಬಗ್ಗೆ ಟಿಪ್ಪಣಿ ಬರೆಯಿರಿ ಅಂತಾದರೂ ಕೇಳಬಹುದು. ಪ್ರಥಮ ಪ್ರಥಮ ಸಾಮಾನ್ಯ ಚುನಾವಣೆಯ ಬಗ್ಗೆ ಟಿಪ್ಪಣಿ ಬರೆಯಿರಿ ಅಂತಾದರೂ ಕೇಳಬಹುದು. ಅಥವಾ ಪ್ರಥಮ ಮಹಾ ಚುನಾವಣೆಯ ಬಗ್ಗೆ ಟಿಪ್ಪಣಿ ಬರೆಯಿರಿ ಅಂತಾದರೂ ಕೇಳಬಹುದು. ಅತಿ ಹೆಚ್ಚು ಬಾರಿ ಐದು ಅಂಕಕ್ಕೆ ಕೇಳಿರ್ತಕ್ಕಂಥ ಪ್ರಶ್ನೆ ಯಾವುದಂದರೆ ಈ ಪ್ರಥಮ ಸಾರ್ವತ್ರಿಕ ಚುನಾವಣೆ. ಯಾವ ಸಾರ್ವತ್ರಿಕ ಚುನಾವಣೆ? ಪ್ರಥಮ ಸಾರ್ವತ್ರಿಕ ಚುನಾವಣೆ ಯಾವಾಗಿನಿಂದ ನಡೀತಪ್ಪ ಅಂದರೆ ಹತ್ತೊಂಬತ್ತು ನೂರ ಐವತ್ತೊಂದರಿಂದ ಹತ್ತೊಂಬತ್ತು ನೂರ ಐವತ್ತೆರಡರವರೆಗೆ.
ಸ್ನೇಹಿತರೆ, ಭಾರತ ರಾಷ್ಟ್ರಕ್ಕೆ ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ಸ್ವಾತಂತ್ರ್ಯ ದೊರಕಿತು. ಭಾರತ ರಾಷ್ಟ್ರಕ್ಕೆ ಯಾವಾಗ ಸ್ವಾತಂತ್ರ್ಯ ದೊರಕಿತು ಅಂದರೆ ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ಸ್ವಾತಂತ್ರ್ಯ ದೊರಕಿದ ನಂತರ ಭಾರತ ರಾಷ್ಟ್ರ ಏನಪ್ಪಾ ಅಂದರೆ ಹತ್ತೊಂಬತ್ತು ನೂರ ಐವತ್ತು ಜನವರಿ ಇಪ್ಪತ್ತಾರರಂದು ಸಂವಿಧಾನ ಜಾರಿಗೆ ಮಾಡಿತು. ಭಾರತ ರಾಷ್ಟ್ರ ಸಂವಿಧಾನ ಅಂಗೀಕಾರ ಮಾಡಿದ್ದು ಯಾವಾಗಂದರೆ ಹತ್ತೊಂಬತ್ತು ನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರರಂದು ಭಾರತ ರಾಷ್ಟ್ರ ಸಂವಿಧಾನವನ್ನು ಅಂಗೀಕಾರ ಮಾಡಿತ್ತು. ಈ ಸಂವಿಧಾನವನ್ನು ಹತ್ತೊಂಬತ್ತು ನೂರ ಐವತ್ತು ಜನವರಿ ಇಪ್ಪತ್ತಾರರಂದು ಜಾರಿಗೆ ತರಲಾಯಿತು. ಜಾರಿಗೆ ತಂದ ಬಳಿಕ ಭಾರತ ರಾಷ್ಟ್ರ ಪ್ರಜಾಪ್ರಭುತ್ವ ನಿಲುವಳಿ ಅಂದರೆ ನಿ ತತ್ವಗಳನ್ನು ಒಳಗೊಂಡಿತ್ತು. ಅದಕ್ಕಾಗಿ ಕಾಲಕಾಲಕ್ಕೆ ನಾವೇನು ಮಾಡ್ಬೇಕಪ್ಪ ಅಂದ್ರೆ ಚುನಾವಣೆ ಮಾಡಬೇಕು. ಭಾರತ ರಾಷ್ಟ್ರ ಪ್ರಜಾಪ್ರಭುತ್ವ ತತ್ವಗಳಿಂದ ಕೂಡಿರ್ತಕ್ಕಂಥ ರಾಷ್ಟ್ರವಾಗಿ ಹೊರಹೊಮ್ಮಿತ್ತು. ಅದಕ್ಕಾಗಿ ಪ್ರಥಮ ಸಾರ್ವತ್ರಿಕ ಚುನಾವಣೆಯಲ್ಲಿ ವಯಸ್ಕ ಮತದಾನ ಪದ್ಧತಿಯನ್ನು ಆಧರಿಸಿ, ಯಾವ ಮತದಾನ ಪದ್ಧತಿಯನ್ನು ಆಧರಿಸಿ? ವಯಸ್ಕ ಮತದಾನ ಪದ್ಧತಿಯನ್ನು ಆಧರಿಸಿ, ಯಾವುದೇ ಜಾತಿಗಳ ಆಧಾರದ ಮೇಲೆ, ಯಾವುದೇ ಧರ್ಮಗಳ ಆಧಾರದ ಮೇಲೆ, ಯಾವುದೇ ಜನ್ಮಸ್ಥಳಗಳ ಆಧಾರದ ಮೇಲೆ ಅಥವಾ ಲಿಂಗಗಳ ಆಧಾರದ ಮೇಲೆ ತಾರತಮ್ಯ ಮಾಡಲಾರದೆ ಭಾರತದಲ್ಲಿರ್ತಕ್ಕಂಥ ಎಲ್ಲ ನಾಗರಿಕರಿಗೆ ವಯಸ್ಕ ಮತದಾನ ಪದ್ಧತಿ ಆಧರಿಸಿ ಚುನಾವಣೆಗೆ ಅವಕಾಶವನ್ನು ಒದಗಿಸಿಕೊಡಲಾಯಿತು. ಸ್ನೇಹಿತರೆ, ಈ ಪ್ರಥಮ ಸಾರ್ವತ್ರಿಕ ಚುನಾವಣೆ ಅಥವಾ ಪ್ರಥಮ ಮಹಾ ಚುನಾವಣೆ ಅಥವಾ ಪ್ರಥಮ ಸಾಮಾನ್ಯ ಚುನಾವಣೆ ಯಾವಾಗ ನಡೆಯಿತು ಅಂದರೆ ಹತ್ತೊಂಬತ್ತು ನೂರ ಐವತ್ತೊಂದು ಅಕ್ಟೋಬರ್ ಇಪ್ಪತ್ತೈದರಿಂದ. ಎಂಥ ಇಪ್ಪತ್ತೈದು? ಹತ್ತೊಂಬತ್ತು ನೂರ ಐವತ್ತೊಂದು ಅಕ್ಟೋಬರ್ ಇಪ್ಪತ್ತೈದರಿಂದ ಹತ್ತೊಂಬತ್ತು ನೂರ ಐವತ್ತೆರಡು ಫೆಬ್ರವರಿ ಎಂಥ ಹತ್ತೊಂಬತ್ತು ನೂರ ಐವತ್ತೆರಡು ಫೆಬ್ರವರಿ ಇಪ್ಪತ್ತೊಂದರವರೆಗೆ ಭಾರತ ರಾಷ್ಟ್ರದಲ್ಲಿ ಮೊದಲ ಸಾರ್ವತ್ರಿಕ ಚುನಾವಣೆ ನಡೆಯಿತು. ಎಕ್ಸಾಮ್ನಲ್ಲಿ ಅತಿ ಹೆಚ್ಚು ಬಾರಿ ಕೇಳಿರ್ತಕ್ಕಂಥ ಪ್ರಶ್ನೆ, ಭಾರತ ರಾಷ್ಟ್ರದಲ್ಲಿ ಪ್ರಥಮ ಸಾರ್ವತ್ರಿಕ ಚುನಾವಣೆ ಯಾವಾಗ ನಡೆಯಿತು ಅಂತ ಪ್ರಶ್ನೆ ಮಾಡಿದರೆ ಹತ್ತೊಂಬತ್ತು ನೂರ ಐವತ್ತೊಂದು ಅಕ್ಟೋಬರ್ ಇಪ್ಪತ್ತೈದರಿಂದ ಹತ್ತೊಂಬತ್ತು ನೂರ ಐವತ್ತೆರಡು ಫೆಬ್ರವರಿ ಇಪ್ಪತ್ತೊಂದರವರೆಗೆ ಭಾರತ ರಾಷ್ಟ್ರದಲ್ಲಿ ಈ ಪ್ರಥಮ ಸಾರ್ವತ್ರಿಕ ಚುನಾವಣೆ ನಡೆಯಿತು. ಸ್ನೇಹಿತರೆ, ಈ ಪ್ರಥಮ ಸಾರ್ವತ್ರಿಕ ಚುನಾವಣೆಯು ಪ್ರಜೆಗಳು ಮತ್ತು ಪ್ರಜಾಪ್ರಭುತ್ವದ ಮೇಲೆ ಇಟ್ಟಿರ್ತಕ್ಕಂಥ ವಿಶ್ವಾಸ ಕಾರ್ಯರೂಪಕ್ಕೆ ತರುವ ಒಂದು ದಿಟ್ಟ ಹೆಜ್ಜೆಯಾಯಿತು. ಭಾರತ ರಾಷ್ಟ್ರ ಪ್ರಜಾಪ್ರಭುತ್ವ ತತ್ವಗಳನ್ನು ಒಳಗೊಂಡಿತ್ತು. ಈ ಪ್ರಥಮ ಸಾರ್ವತ್ರಿಕ ಚುನಾವಣೆ ಮೂಲಕ ನಮ್ಮ ಪ್ರಜೆಗಳ ಮೇಲೆ ಇಟ್ಟಿರ್ತಕ್ಕಂಥ ವಿಶ್ವಾಸ, ನಮ್ಮ ಪ್ರಜಾಪ್ರಭುತ್ವದ ಮೇಲೆ ಇಟ್ಟಿರ್ತಕ್ಕಂಥ ವಿಶ್ವಾಸ ಕಾರ್ಯರೂಪಕ್ಕೆ ತರುವಂಥ ದಿಟ್ಟ ಹೆಜ್ಜೆ ಯಾವಾಗ ನಡೆಯಿತಂದರೆ ಇದೇ ಪ್ರಥಮ ಸಾರ್ವತ್ರಿಕ ಚುನಾವಣೆಯಲ್ಲಿ, ಅಂದ್ರೆ ಹತ್ತೊಂಬತ್ತು ನೂರ ಐವತ್ತೊಂದು ಅಕ್ಟೋಬರ್ ಇಪ್ಪತ್ತೈದರಿಂದ ಹತ್ತೊಂಬತ್ತು ನೂರ ಐವತ್ತೆರಡು ಫೆಬ್ರವರಿ ಇಪ್ಪತ್ತೊಂದರವರೆಗೆ ನಡೆದಿರ್ತಕ್ಕಂಥ ಪ್ರಥಮ ಸಾರ್ವತ್ರಿಕ ಚುನಾವಣೆಯಲ್ಲಿ ಈ ಕಾರ್ಯರೂಪ ಮಾಡಲಾಯಿತು.
ಸ್ನೇಹಿತರೆ, ಪ್ರಥಮ ಸಾರ್ವತ್ರಿಕ ಚುನಾವಣೆ ಎಷ್ಟು ಕ್ಷೇತ್ರಗಳಿಗೆ ಚುನಾವಣೆ ನಡೆಯಿತು? ಪ್ರಥಮ ಸಾರ್ವತ್ರಿಕ ಚುನಾವಣೆ ನಡೆಯುವಂಥ ಸಂದರ್ಭಗಳಲ್ಲಿ ಲೋಕಸಭೆಯ ಸ್ಥಾನಗಳ ಸಂಖ್ಯೆ ಎಷ್ಟಿತ್ತು, ಪ್ರಸ್ತುತ ಎಷ್ಟದಾವ ಅನ್ನೋದರ ಬಗ್ಗೆ ನೋಡೋಣ. ಈ ಪ್ರಥಮ ಸಾರ್ವತ್ರಿಕ ಚುನಾವಣೆ ಲೋಕಸಭೆ ಚುನಾವಣೆ ನಡೀತಲ್ಲ, ಈ ಲೋಕಸಭೆ ಚುನಾವಣೆಯಲ್ಲಿ ಒಟ್ಟು ಸ್ಥಾನಗಳ ಸಂಖ್ಯೆ ಎಷ್ಟಪ್ಪ ಅಂದರೆ ನಾಲ್ಕುನೂರ ತೊಂಬತ್ತೊಂದು ಸ್ಥಾನಗಳು. ಎಷ್ಟು ಸ್ಥಾನಗಳು? ನಾಲ್ಕುನೂರ ತೊಂಬತ್ತೊಂದು ಸ್ಥಾನಗಳನ್ನು ಒಳಗೊಂಡಿತ್ತು. ಈ ನಾಲ್ಕುನೂರ ತೊಂಬತ್ತೊಂದು ಸ್ಥಾನಗಳಲ್ಲಿ ಎಷ್ಟು ಸ್ಥಾನಗಳಿಗೆ ಚುನಾವಣೆ ನಡೆಯಲಾಯಿತಂದರೆ ನಾಲ್ಕುನೂರ ಎಂಬತ್ತೊಂಬತ್ತು ಸ್ಥಾನಗಳಿಗೆ ಚುನಾವಣೆ ನಡೆಯಲಾಯಿತು. ಪ್ರಥಮ ಲೋಕಸಭೆಯ ಚುನಾವಣೆಯಲ್ಲಿ ಒಟ್ಟು ಸ್ಥಾನಗಳ ಸಂಖ್ಯೆ ಅಂತ ಪ್ರಶ್ನೆ ಮಾಡಿದರೆ ನಾಲ್ಕುನೂರ ತೊಂಬತ್ತೊಂದು ಸ್ಥಾನಗಳಂತ ಹೇಳಬೇಕು. ಆ ನಾಲ್ಕುನೂರು ತೊಂಬತ್ತೊಂದು ಸ್ಥಾನಗಳಲ್ಲಿ ನಾಲ್ಕುನೂರ ಎಂಬತ್ತೊಂಬತ್ತು ಸ್ಥಾನಗಳಿಗೆ ಏನಂದರೆ ಚುನಾವಣೆ ನಡೀತು. ಇನ್ನುಳಿದಿರ್ತಕ್ಕಂಥ ಎರಡು ಆಂಗ್ಲೋ ಇಂಡಿಯನ್, ಯಾವ ಇಂಡಿಯನ್? ಎರಡು ಆಂಗ್ಲೋ ಇಂಡಿಯನ್ ಸ್ಥಾನಗಳಿಗೇನಪ್ಪ ಅಂದರೆ ರಾಷ್ಟ್ರಪತಿಯವರು ನಾಮಕರಣ ಮಾಡುತ್ತಿದ್ದರು. ಸ್ನೇಹಿತರೆ, ಪ್ರಸ್ತುತ ಲೋಕಸಭೆಯ ಸ್ಥಾನಗಳ ಸಂಖ್ಯೆ ಎಷ್ಟದಾವ? ಐದುನೂರ ನಲವತ್ತ್ಮೂರು ಪ್ರಸ್ತುತ ಲೋಕಸಭೆಯ ಸ್ಥಾನಗಳಿದ್ದು. ಮೊದಲೇನಪ್ಪ ಅಂದ್ರೆ ಐದುನೂರ ನಲವತ್ತ್ಮೂರು ಇದ್ದವು. ಈ ಐದುನೂರ ನಲವತ್ತ್ಮೂರು ಪ್ಲಸ್ ಎರಡು ಒಟ್ಟು ಎಷ್ಟಂದರೆ ಐದುನೂರ ನಲವತ್ತೈದು ಇದ್ದು. ಈ ಐದುನೂರ ನಲವತ್ತ್ಮೂರು ಪ್ರಸ್ತುತ ಲೋಕಸಭೆಯ ಸ್ಥಾನಗಳ ಸಂಖ್ಯೆ. ಇನ್ನು ಎರಡು ಆಂಗ್ಲೋ ಇಂಡಿಯನ್ ಸ್ಥಾನಗಳೇನಿದ್ದವಲ್ಲ, ಈ ಎರಡು ಆಂಗ್ಲೋ ಇಂಡಿಯನ್ ಸ್ಥಾನಗಳು ಪ್ರಸ್ತುತ ರದ್ದುಪಡಿಸಲಾಗಿದೆ. ಭಾರತ ಸಂವಿಧಾನದ ಎಷ್ಟನೇ ತಿದ್ದುಪಡಿಯ ಮೂಲಕ ರದ್ದುಪಡಿಸಲಾಗಿದೆಪ್ಪ ಅಂದ್ರೆ ನೂರ ನಾಲ್ಕನೇ ತಿದ್ದುಪಡಿಯ ಮೂಲಕ. ಯಾವಾಗ ರದ್ದುಪಡಿಸಲಾಗಿದೆ ಅಂದರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ. ಸ್ನೇಹಿತರೆ, ಈ ಆಂಗ್ಲೋ ಇಂಡಿಯನ್ ಏನದಾವಲ್ಲ, ಈ ಆಂಗ್ಲೋ ಇಂಡಿಯನ್ ಯಾವ ವಿಧಿಯ ಅಡಿಯಲ್ಲಿ ಅವಕಾಶವನ್ನು ಒದಗಿಸಿಕೊಟ್ಟಿದ್ರಪ್ಪ ಅಂದರೆ ಭಾರತ ಸಂವಿಧಾನದ ಮುನ್ನೂರ ಮೂವತ್ತೊಂದನೇ ವಿಧಿಯ ಅಡಿಯಲ್ಲಿ. ಯಾವ ವಿಧಿಯ ಅಡಿಯಲ್ಲಿ? ಭಾರತ ಸಂವಿಧಾನದ ಮುನ್ನೂರ ಮೂವತ್ತೊಂದನೇ ವಿಧಿಯ ಅಡಿಯಲ್ಲಿ ಆಂಗ್ಲೋ ಇಂಡಿಯನ್ ಸ್ಥಾನಗಳಿಗೆ ಅವಕಾಶ ಮಾಡಿಕೊಟ್ಟಿದ್ದರು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಮ್ಮ ರಾಷ್ಟ್ರದ ಅಂದ್ರೆ ಅಂದಿನ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಶ್ರೀ ಸನ್ಮಾನ್ಯ ನರೇಂದ್ರ ಮೋದಿಯವರು ನೂರ ನಾಲ್ಕನೇ ತಿದ್ದುಪಡಿ ಮಾಡುವುದರ ಮುಖಾಂತರ ಈ ಲೋಕಸಭಾ ಸ್ಥಾನಗಳಲ್ಲಿರ್ತಕ್ಕಂಥ ಆಂಗ್ಲೋ ಇಂಡಿಯನ್ ಹುದ್ದೆಗಳೇನಿದಾವಲ್ಲ ಇವುಗಳನ್ನು ರದ್ದುಪಡಿಸಲಾಯಿತು. ಈ ವಿಷಯಕ್ಕೆ ಬರೋಣ. ನಾಲ್ಕುನೂರ ತೊಂಬತ್ತೊಂದು ಸ್ಥಾನಗಳಲ್ಲಿ ನಾಲ್ಕುನೂರ ಎಂಬತ್ತೊಂಬತ್ತು ಸ್ಥಾನಗಳಿಗೆ ಚುನಾವಣೆ ಮಾಡಲಾಯಿತು. ಈ ಇನ್ನುಳಿದಿರ್ತಕ್ಕಂಥ ಎರಡು ಆಂಗ್ಲೋ ಇಂಡಿಯನ್ ಸದಸ್ಯರನ್ನು ಯಾರು ನಾಮಕರಣ ಮಾಡಿದ್ರು ಅಂದರೆ ರಾಷ್ಟ್ರಪತಿಯವರು ನಾಮಕರಣ ಮಾಡಿದರು. ಸ್ನೇಹಿತರೆ, ಚುನಾವಣೆಯ ಮುಗಿದ ನಂತರ ಈ ಲೋಕಸಭೆಯ ಪ್ರಥಮ ಸ್ಪೀಕರ್ ಆಗಿ ಯಾರಿಗೆ ನೇಮಕ ಮಾಡಲಾಯಿತಂದ್ರೆ ಜಿ ವಿ ಮಾವಳಂಕರ್ ಅನ್ನುವಂಥ ವ್ಯಕ್ತಿಗೆ. ಜಿ ವಿ ಅಂದ್ರೆ ಏನಪ್ಪಾ ಅಂದ್ರೆ ಗಣೇಶ್ ವಾಸುದೇವ್. ಯಾವ ದೇವ? ಗಣೇಶ್ ವಾಸುದೇವ್ ಮಾವಳಂಕರ್ ಅನ್ನುವಂಥ ವ್ಯಕ್ತಿಗೆ ನಮ್ಮ ಲೋಕಸಭೆಯ ಪ್ರಥಮ ಸ್ಪೀಕರನ್ನಾಗಿ ನೇಮಕ ಮಾಡಲಾಗುತ್ತದೆ. ಸ್ನೇಹಿತರೆ, ಇದು ಸಹಿತ ಎಕ್ಸಾಮ್ನಾಗ ಅತಿ ಹೆಚ್ಚು ಬಾರಿ ಕೇಳಿರ್ತಕ್ಕಂಥ ಪ್ರಶ್ನೆ. ಲೋಕಸಭೆಯ ಪ್ರಥಮ ಸ್ಪೀಕರನ್ನಾಗಿ ಯಾರಿಗೆ ನೇಮಕ ಮಾಡಲಾಯಿತು ಅಂತ ಪ್ರಶ್ನೆ ಮಾಡಿದರೆ ಜಿ ವಿ ಮಾವಳಂಕರ್ ಅನ್ನುವಂಥ ವ್ಯಕ್ತಿಗೆ. ಪ್ರಸ್ತುತ ಲೋಕಸಭೆಯ ಸ್ಪೀಕರ್ ಯಾರದಾರಂತ ಪ್ರಶ್ನೆ ಮಾಡಿದರೆ ಓಂ ಬಿರ್ಲಾ ಅನ್ನುವಂಥ ವ್ಯಕ್ತಿ. ಈ ಪ್ರಥಮ ಲೋಕಸಭೆಯ ಕಾಲಾವಧಿ ಈ ಪ್ರಥಮ ಲೋಕಸಭೆಯ ಕಾಲಾವಧಿ ನಾವು ನೋಡುವುದಾದರೆ ಹತ್ತೊಂಬತ್ತು ನೂರ ಐವತ್ತೆರಡು ಏಪ್ರಿಲ್ ಹದಿನೇಳರಿಂದ ಹತ್ತೊಂಬತ್ತು ನೂರ ಐವತ್ತೆರಡು ಏಪ್ರಿಲ್ ಹದಿನೇಳರಿಂದ ಹತ್ತೊಂಬತ್ತು ನೂರ ಐವತ್ತೇಳು ಏಪ್ರಿಲ್ ನಾಲ್ಕರವರೆಗೆ ಈ ಪ್ರಥಮ ಲೋಕಸಭೆಯ ಕಾಲಾವಧಿಯಾಗಿರುತ್ತದೆ. ಇದು ಸಹಿತ ಎಕ್ಸಾಮ್ನಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ. ಸ್ನೇಹಿತರೆ, ಪ್ರಥಮ ಲೋಕಸಭೆಯ ಸ್ಪೀಕರ್ ಯಾರಂತ ಕೇಳ್ತಾರ, ಜಿ ವಿ ಮಾವಳಂಕರ್ ಅಂತ ಹೇಳಬೇಕು. ಪ್ರಥಮ ಲೋಕಸಭೆಯ ಕಾಲಾವಧಿ ಅಂತ ಪ್ರಶ್ನೆ ಮಾಡಿದರೆ ಹತ್ತೊಂಬತ್ತು ನೂರ ಐವತ್ತೆರಡು ಏಪ್ರಿಲ್ ಹದಿನೇಳರಿಂದ ಹತ್ತೊಂಬತ್ತು ನೂರ ಐವತ್ತೇಳು ಏಪ್ರಿಲ್ ನಾಲ್ಕರವರೆಗೆ ಏನಪ್ಪ ಅಂದ್ರೆ ಪ್ರಥಮ ಲೋಕಸಭೆಯ ಕಾಲಾವಧಿಯಾಗಿತ್ತು. ಸ್ನೇಹಿತರೆ, ಈ ಪ್ರಥಮ ಲೋಕಸಭೆಯಲ್ಲಿ ಯಾವ ಯಾವ ರಾಜಕೀಯ ಪಕ್ಷಗಳು ಎಷ್ಟು ಸ್ಥಾನಗಳನ್ನು ಗಳಿಸಿಕೊಂಡಿದ್ದವು ಅನ್ನೋದರ ಬಗ್ಗೆ ನೋಡೋಣ. ಯಾವ ಯಾವ ರಾಜಕೀಯ ಪಕ್ಷಗಳು ಎಷ್ಟು ಸ್ಥಾನಗಳನ್ನು ಗಳಿಸಿಕೊಂಡಿದ್ದವು ಅನ್ನೋದರ ಬಗ್ಗೆ ನೋಡೋಣ. ಭಾರತೀಯ ರಾಷ್ಟ್ರೀಯ Congress, Indian National Congress I N C ಅಂತ ನಾವೇನು ಕರಿತೇವಲ್ಲ ಅಂದ್ರೆ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್, ಈ ಪಕ್ಷ ಸ್ಥಾಪನೆ ಆಗಿದ್ದವಾಗ ಹದಿನೆಂಟುನೂರ ಎಂಬತ್ತೈದು ಡಿಸೆಂಬರ್ ಇಪ್ಪತ್ತೆಂಟರಂದು ಸ್ಥಾಪನೆ ಮಾಡ್ತಾರೆ. ಯಾರು ಸ್ಥಾಪನೆ ಮಾಡ್ತಾರ? ಎ ಒ ಹ್ಯೂಮ್ ಅನ್ನುವಂಥ ವ್ಯಕ್ತಿ. ಯಾವ ಹ್ಯೂಮ್? ಎ ಒ ಹ್ಯೂಮ್ ಅನ್ನುವಂಥ ವ್ಯಕ್ತಿ ಸ್ಥಾಪನೆ ಮಾಡ್ತಾನೆ. ಯಾವ ಪಕ್ಷ? ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅನ್ನುವಂಥ ಪಕ್ಷ. ಈ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅನ್ನುವಂಥ ಪಕ್ಷ ಪ್ರಥಮ ಸಾರ್ವತ್ರಿಕ ಚುನಾವಣೆಯಲ್ಲಿ ಶೇಕಡಾವಾರು ಮತದಾನ ನಾವು ನೋಡುವುದಾದರೆ ಶೇಕಡ ನಲವತ್ತೈದರಷ್ಟು ಮತದಾನವನ್ನು ಪಡೆಯಿತು. ನಾಲ್ಕುನೂರ ಎಂಬತ್ತೊಂಬತ್ತು ಸ್ಥಾನಗಳಿಗೆ ಚುನಾವಣೆ ನಡೆದಿತ್ತಲ್ಲ, ಈ ನಾಲ್ಕುನೂರ ಎಂಬತ್ತೊಂಬತ್ತು ಸ್ಥಾನಗಳಲ್ಲಿ ಕಾಂಗ್ರೆಸ್ ಪಕ್ಷ ಮುನ್ನೂರ ಅರವತ್ನಾಲ್ಕು ಸ್ಥಾನಗಳನ್ನು ಪಡೆದುಕೊಂಡಿತು. ಎಷ್ಟು ಸ್ಥಾನಗಳನ್ನು ಪಡೆದುಕೊಂಡಿತ್ತು? ಮುನ್ನೂರ ಅರವತ್ನಾಲ್ಕು ಸ್ಥಾನಗಳು. ಯಾವ ಪಕ್ಷ? ಕಾಂಗ್ರೆಸ್ ಪಕ್ಷ, ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಪಾರ್ಟಿ.
ಸ್ನೇಹಿತರೆ, ಭಾರತದ ಕಮ್ಯುನಿಸ್ಟ್ ಪಕ್ಷ ಶೇಕಡಾವಾರು ಮತದಾನ ನಾವು ನೋಡುವುದಾದರೆ ತ್ರೀ ಪಾಯಿಂಟ್ ಟೂ ನೈನ್ ರಷ್ಟೇನಪ್ಪ ಅಂದ್ರೆ ಈ ಭಾರತದ ಕಮ್ಯುನಿಸ್ಟ್ ಪಕ್ಷ ಶೇಕಡಾವಾರು ಮತದಾನವನ್ನು ಪಡೆದುಕೊಂಡಿತ್ತು. ಒಟ್ಟು ಸ್ಥಾನಗಳಪ್ಪ ಅಂದರೆ ಹದಿನಾರು ಒಟ್ಟು ಸ್ಥಾನಗಳನ್ನು ಪಡೆದುಕೊಂಡಿತ್ತು. ಇನ್ನು ಅಖಿಲ ಭಾರತೀಯ ಹಿಂದೂ ಮಹಾಸಭಾ ಅನ್ನುವಂಥ ಪಕ್ಷ ಏನೈತಲ್ಲ, ಈ ಪಕ್ಷವು ಸಹಿತ ಎಷ್ಟು ಶೇಕಡಾವಾರು ಮತದಾನ ನಾವು ನೋಡುವುದಾದರೆ ಜೀರೋ ಪಾಯಿಂಟ್ ನೈನ್ ಫೈವ್ ರಷ್ಟೇನಪ್ಪ ಅಂದ್ರೆ ಈ ಪಕ್ಷಕ್ಕೆ ಮತದಾನವಾಯಿತು. ಎಷ್ಟು ಸ್ಥಾನಗಳನ್ನು ಪಡೆದುಕೊಂಡಿತ್ತಂದರೆ ನಾಲ್ಕು ಸ್ಥಾನಗಳನ್ನು ಪಡೆದುಕೊಂಡಿತ್ತು. ಇನ್ನು ಭಾರತೀಯ ಜನಸಂಘ ಅನ್ನುವಂಥ ಪಾರ್ಟಿ ಏನಿತ್ತಲ್ಲ, ಇದು ಎಷ್ಟು ಅಂದರೆ ಈ ಪಕ್ಷಕ್ಕೆ ಎಷ್ಟರಷ್ಟು ಮತದಾನವಾಯಿತಪ್ಪ ಅಂದರೆ ಜೀರೋ ಪಾಯಿಂಟ್ ನೈನ್ ಫೋರ್ ಅಷ್ಟು ಮತದಾನವಾಯಿತು. ಇಲ್ಲಿ ಎಷ್ಟು ಸ್ಥಾನಗಳನ್ನು ಪಡೆದುಕೊಂಡಿದೆ ಅಂದರೆ ಮೂರು ಸ್ಥಾನಗಳನ್ನು ಪಡೆದುಕೊಂಡಿದೆ. ಇನ್ನು ಸ್ವತಂತ್ರ ಅಭ್ಯರ್ಥಿಗಳು ಅಥವಾ ಪಕ್ಷೇತರ ಅಭ್ಯರ್ಥಿಗಳಂತೆ ನಾವು ಕರಿತೇವಲ್ಲ, ಈ ಪಕ್ಷೇತರ ಅಭ್ಯರ್ಥಿಗಳಿಗೆ ಶೇಕಡಾವಾರು ಮತದಾನ ಹದಿನಾರರಷ್ಟು ಆದರೆ ಇಲ್ಲಿ ಎಷ್ಟು ಸ್ಥಾನಗಳನ್ನು ಪಡೆದುಕೊಂಡರಂದರೆ ಇಪ್ಪತ್ತೇಳು ಸ್ಥಾನಗಳನ್ನು ಪಡೆದುಕೊಂಡರು. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಎಷ್ಟು ಸ್ಥಾನಗಳು ಪಡೆದುಕೊಂಡಿತ್ತು? ಮುನ್ನೂರ ಅರವತ್ನಾಲ್ಕು ಸ್ಥಾನಗಳು. ಭಾರತದ ಕಮ್ಯುನಿಸ್ಟ್ ಪಕ್ಷ ಎಷ್ಟು ಸ್ಥಾನಗಳು ಪಡೆದುಕೊಂಡಿತ್ತು? ಹದಿನಾರು ಸ್ಥಾನಗಳನ್ನು ಪಡೆದುಕೊಂಡಿತ್ತು. ಅಖಿಲ ಭಾರತೀಯ ಹಿಂದೂ ಮಹಾಸಭಾ ಎಷ್ಟು ಸ್ಥಾನಗಳನ್ನು ಪಡೆದುಕೊಂಡಿತ್ತು? ನಾಲ್ಕು ಸ್ಥಾನಗಳನ್ನು ಪಡೆದುಕೊಂಡಿತ್ತು. ಭಾರತೀಯ ಜನಸಂಘ ಎಷ್ಟು ಸ್ಥಾನಗಳನ್ನು ಪಡೆದುಕೊಂಡಿತ್ತು? ಮೂರು ಸ್ಥಾನಗಳನ್ನು ಪಡೆದುಕೊಂಡಿತ್ತು. ಇನ್ನು ಸ್ವತಂತ್ರ ಅಭ್ಯರ್ಥಿಗಳು ಎಷ್ಟು ಸ್ಥಾನಗಳನ್ನು ಪಡೆದುಕೊಳ್ಳಲಾಗಿದೆ ಅಂದರೆ ಇಪ್ಪತ್ತೇಳು ಸ್ಥಾನಗಳನ್ನು ಪಡೆದುಕೊಳ್ಳಲಾಗಿದೆ. ಇಲ್ಲಿ ಪ್ರಥಮ ಸಾರ್ವತ್ರಿಕ ಚುನಾವಣೆಯಲ್ಲಿ ಈ ಪ್ರಥಮ ಸಾರ್ವತ್ರಿಕ ಚುನಾವಣೆಯ ಮುಖ್ಯಾಂಶಗಳನ್ನು ನಾವು ನೋಡುವುದಾದರೆ ಯಾವ ಯಾವ ಮುಖ್ಯಾಂಶಗಳು? ಈ ಪ್ರಥಮ ಸಾರ್ವತ್ರಿಕ ಚುನಾವಣೆಯಲ್ಲಿ ಒಟ್ಟು ಮತದಾರರ ಸಂಖ್ಯೆ ಒಟ್ಟು ಮತದಾರರ ಸಂಖ್ಯೆ ಎಷ್ಟಪ್ಪ ಅಂದರೆ ಒಂದು ನೂರ ಎಪ್ಪತ್ತಾರು ಮಿಲಿಯನ್. ಎಷ್ಟರಷ್ಟು? ಒಂದು ನೂರ ಎಪ್ಪತ್ತಾರು ಮಿಲಿಯನ್ರಷ್ಟು ಏನಪ್ಪ ಅಂದರೆ ಮತದಾರರನ್ನು ಒಳಗೊಂಡಿತ್ತು. ಯಾವ ಸಾರ್ವತ್ರಿಕ ಚುನಾವಣೆ? ಭಾರತದ ಪ್ರಥಮ ಸಾರ್ವತ್ರಿಕ ಚುನಾವಣೆ. ಒಟ್ಟು ಮತದಾರರ ಸಂಖ್ಯೆ ಎಷ್ಟಂದರೆ ಒಂದು ನೂರ ಎಪ್ಪತ್ತಾರು ಮಿಲಿಯನ್ರಷ್ಟು ಮತದಾರರನ್ನು ಒಳಗೊಂಡಿತ್ತು. ಸ್ನೇಹಿತರೆ, ಈ ಒಂದು ನೂರ ಎಪ್ಪತ್ತಾರು ಮಿಲಿಯನ್ನಲ್ಲಿ ಮತದಾನ ಮಾಡಿದವರ ಸಂಖ್ಯೆ ನಾವು ನೋಡುವುದಾದರೆ ಒಂದು ನೂರ ಎಪ್ಪತ್ತಾರು ಮಿಲಿಯನ್ನಲ್ಲಿ ಮತದಾನ ಮಾಡಿದವರ ಸಂಖ್ಯೆ ನಾವು ನೋಡುವುದಾದರೆ ಒಂದು ನೂರ ಐದು ಪಾಯಿಂಟ್ ಐದು ಮಿಲಿಯನ್ರಷ್ಟು ಮತದಾನ ಮಾಡುತ್ತಾರೆ. ಪ್ರಥಮ ಸಾರ್ವತ್ರಿಕ ಚುನಾವಣೆಯಲ್ಲಿ ನೂರ ಎಪ್ಪತ್ತಾರು ಮಿಲಿಯನ್ರಷ್ಟು ಮತದಾರರನ್ನು ಒಳಗೊಂಡಿತ್ತು. ಈ ಮತದಾರರಲ್ಲಿ ನೂರ ಐದು ಪಾಯಿಂಟ್ ಐದರಷ್ಟು ಮಿಲಿಯನ್ ಏನೈತಲ್ಲ, ಇವರೇನಪ್ಪ ಅಂದ್ರೆ ಮತದಾನ ಮಾಡ್ತಾರೆ.
ನಾವು ಶೇಕಡಾವಾರು ಮತದಾನ ನೋಡಿದಾದರೆ ಶೇಕಡಾವಾರು ಎಷ್ಟಾಯ್ತಪ್ಪ ಅಂದರೆ ಮತದಾನ ಶೇಕಡ ನಲವತ್ತೈದರಷ್ಟು ಮತದಾನವಾಯಿತು. ಈ ಪ್ರಥಮ ಸಾರ್ವತ್ರಿಕ ಚುನಾವಣೆಯಲ್ಲಿ ಒಟ್ಟು ಮತಗಟ್ಟೆಗಳ ಸಂಖ್ಯೆ, ಬೂತ್ ಅಂತ ನಾವು ಕರಿತೇವಲ್ಲ, ಈ ಒಟ್ಟು ಮತಗಟ್ಟೆಗಳ ಸಂಖ್ಯೆ ಎಷ್ಟಪ್ಪ ಅಂದರೆ ಎರಡು ಲಕ್ಷದ ಇಪ್ಪತ್ನಾಲ್ಕು ಸಾವಿರ. ಎಷ್ಟು ಸಾವಿರ? ಎರಡು ಲಕ್ಷದ ಇಪ್ಪತ್ನಾಲ್ಕು ಸಾವಿರ ಮತಗಟ್ಟೆಗಳ ಸಂಖ್ಯೆಯನ್ನು ಹೊಂದಿತ್ತು. ಯಾವ ಸಾರ್ವತ್ರಿಕ ಚುನಾವಣೆಯಲ್ಲಿ ಅಂದರೆ ಪ್ರಥಮ ಸಾರ್ವತ್ರಿಕ ಚುನಾವಣೆಯಲ್ಲಿ. ಅಷ್ಟೇ ಅಲ್ಲದೇನಪ್ಪ ಅಂದ್ರೆ ಇದೇ ಪ್ರಥಮ ಸಾರ್ವತ್ರಿಕ ಚುನಾವಣೆಯಲ್ಲಿ ಎಷ್ಟು ರಾಜಕೀಯ ಪಕ್ಷಗಳು ಸ್ಪರ್ಧೆ ಮಾಡಿವು ಅಂದರೆ ಎಪ್ಪತ್ತು ರಾಜಕೀಯ ಪಕ್ಷಗಳು. ಎಷ್ಟು ರಾಜಕೀಯ ಪಕ್ಷಗಳು? ಎಪ್ಪತ್ತು ರಾಜಕೀಯ ಪಕ್ಷಗಳು ಪ್ರಥಮ ಸಾರ್ವತ್ರಿಕ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದವು. ಎಷ್ಟು ಅಭ್ಯರ್ಥಿಗಳು ಸ್ಪರ್ಧೆ ಮಾಡಿದ್ರಂದರೆ ಒಂದು ಸಾವಿರದ ಎಂಟುನೂರು ಅಭ್ಯರ್ಥಿಗಳು ಪ್ರಥಮ ಸಾರ್ವತ್ರಿಕ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದರು. ಎಷ್ಟು ರಾಜಕೀಯ ಪಕ್ಷಗಳು ಸ್ಪರ್ಧೆ ಮಾಡಿದ್ರು ಅಂತ ಪ್ರಶ್ನೆ ಮಾಡಿದರೆ ಎಪ್ಪತ್ತು ರಾಜಕೀಯ ಪಕ್ಷಗಳು ಸ್ಪರ್ಧೆ ಮಾಡಿದರು. ಎಷ್ಟು ಅಭ್ಯರ್ಥಿಗಳು ಪ್ರಥಮ ಸಾರ್ವತ್ರಿಕ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ರು ಅಂತ ಪ್ರಶ್ನೆ ಮಾಡಿದರೆ ಒಂದು ಸಾವಿರದ ಎಂಟುನೂರು ಅಭ್ಯರ್ಥಿಗಳು ಪ್ರಥಮ ಸಾರ್ವತ್ರಿಕ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದರು. ಹಾಗಾದರೆ ಈ ಕಮ್ಯುನಿಸ್ಟ್ ಪಾರ್ಟಿ ಯಾವ ಯಾವ ಪ್ರದೇಶಗಳಲ್ಲಿ ತನ್ನ ಪ್ರಾಬಲ್ಯವನ್ನು ಹೆಚ್ಚಿಸಿಕೊಂಡಿತ್ತು ಅಂದರೆ ಹೈದರಾಬಾದ್ ಆಗಿರ್ಬೋದು, ನೆಕ್ಸ್ಟ್ ಟ್ರಾವಂಕೂರ್ ಆಗಿರ್ಬೋದು, ಕೊಚ್ಚಿನ್ ಆಗಿರ್ಬೋದು, ಮದ್ರಾಸ್ ಆಗಿರ್ಬೋದು ಮತ್ತು ಪಶ್ಚಿಮ ಬಂಗಾಳ ರಾಜ್ಯಗಳಲ್ಲಿ. ಯಾವ ಯಾವ ರಾಜ್ಯಗಳಲ್ಲಿ? ಹೈದರಾಬಾದ್ ಆಗಿರ್ಬೋದು, ಟ್ರಾವಂಕೂರ್ ಆಗಿರ್ಬೋದು, ಕೊಚ್ಚಿನ್ ಆಗಿರ್ಬೋದು, ಮದ್ರಾಸ್ ಆಗಿರ್ಬೋದು, ಪಶ್ಚಿಮ ಬಂಗಾಳ ಆಗಿರ್ಬೋದು, ಈ ಪ್ರದೇಶಗಳಲ್ಲಿ ಕಮ್ಯುನಿಸ್ಟ್ ಪಕ್ಷ ತನ್ನ ಜನಪ್ರಿಯತೆಯನ್ನು ಹೆಚ್ಚಿಸಿಕೊಂಡಿತು. ಕಮ್ಯುನಿಸ್ಟ್ ಪಕ್ಷ ತನ್ನ ಹೆಚ್ಚಿನ ಸ್ಥಾನಗಳನ್ನು ಗಳಿಸಿಕೊಂಡಿತು. ಎಕ್ಸಾಮ್ನ ಕೇಳ್ಬೋದು, ಕಮ್ಯುನಿಸ್ಟ್ ಪಾರ್ಟಿ ಯಾವ ಯಾವ ಪ್ರದೇಶಗಳಲ್ಲಿ ಅತಿ ಹೆಚ್ಚು ಜನಪ್ರಿಯಗೊಂಡಿತು ಅಂತ ಪ್ರಶ್ನೆ ಮಾಡಿದರೆ ಹೈದರಾಬಾದ್ ಆಗಿರ್ಬೋದು, ಟ್ರಾವಂಕೂರ್ ಆಗಿರ್ಬೋದು, ಕೊಚ್ಚಿನ್ ಆಗಿರ್ಬೋದು, ಮದ್ರಾಸ್ ಆಗಿರ್ಬೋದು ಮತ್ತು ಪಶ್ಚಿಮ ಬಂಗಾಳ ಪ್ರದೇಶಗಳಲ್ಲಿ ಈ ಕಮ್ಯುನಿಸ್ಟ್ ಪಾರ್ಟಿ ಏನಿತ್ತಲ್ಲ ಅತಿ ಹೆಚ್ಚು ಜನಪ್ರಿಯಗೊಂಡಿತು. ಸ್ನೇಹಿತರೆ, ಇನ್ನು ಗ್ರಾಮೀಣ ಪ್ರದೇಶದಲ್ಲಿ ಯಾವ ಪ್ರದೇಶದಲ್ಲಿ? ಗ್ರಾಮೀಣ ಪ್ರದೇಶದಲ್ಲಿ ಶೇಕಡಾವಾರು ನಾವು ಮತದಾನವನ್ನು ತೆಗೆದುಕೊಂಡು ನೋಡಿದರೆ ಗ್ರಾಮೀಣ ಪ್ರದೇಶದಲ್ಲಿ ಶೇಕಡ ಎಷ್ಟರಷ್ಟು ಮತದಾನವಾಯಿತಂದರೆ ಅರವತ್ತರಷ್ಟು ಮತದಾನವಾಯಿತು. ಇನ್ನು ನಗರ ಪ್ರದೇಶದಲ್ಲಿ ಎಷ್ಟರಷ್ಟು ಮತದಾನವಾಯಿತಂದರೆ ಶೇಕಡ ನಲವತ್ತರಷ್ಟು ಮತದಾನವಾಯಿತು.
ಸ್ನೇಹಿತರೆ, ಈ ಗ್ರಾಮೀಣ ಪ್ರದೇಶದಲ್ಲಿ ಶೇಕಡ ಅರವತ್ತರಷ್ಟು ಮತದಾನವಾದರೆ ನಗರ ಪ್ರದೇಶದಲ್ಲಿ ಶೇಕಡ ನಲವತ್ತರಷ್ಟು ಮತದಾನವಾಯಿತು. ಭಾರತ ರಾಷ್ಟ್ರಕ್ಕೆ ಸಂವಿಧಾನವನ್ನು ಜಾರಿಗೆ ಬಂದಂಥ ಸಂದರ್ಭದಲ್ಲಿ ಅಥವಾ ಈ ಪ್ರಥಮ ಸಾರ್ವತ್ರಿಕ ಚುನಾವಣೆ ನಡೆಯುವಂಥ ಸಂದರ್ಭದಲ್ಲಿ ಭಾರತ ರಾಷ್ಟ್ರ ಬಡತನದಿಂದ ಕೂಡಿರ್ತಕ್ಕಂಥ ರಾಷ್ಟ್ರವಾಗಿತ್ತು. ಭಾರತ ರಾಷ್ಟ್ರ ಅನಕ್ಷರತೆಯಿಂದ ಕೂಡಿರ್ತಕ್ಕಂಥ ರಾಷ್ಟ್ರವಾಗಿತ್ತು. ಭಾರತ ರಾಷ್ಟ್ರ ಸಾಮಾಜಿಕ ನ್ಯೂನತೆಗಳಿಂದ ಕೂಡಿರ್ತಕ್ಕಂಥ ರಾಷ್ಟ್ರವಾಗಿತ್ತು. ಇನ್ನಿತರೆ ಹಲವಾರು ಸಮಸ್ಯೆಗಳನ್ನು ಭಾರತ ರಾಷ್ಟ್ರ ಎದುರಿಸುತ್ತಿದ್ದರೂ ಸಹಿತ ಗ್ರಾಮೀಣ ಪ್ರದೇಶದಲ್ಲಿ ಶೇಕಡ ಅರವತ್ತರಷ್ಟು ಮತದಾನವಾಯಿತು. ನಗರ ಪ್ರದೇಶದಲ್ಲಿ ಶೇಕಡ ನಲವತ್ತರಷ್ಟು ಏನಪ್ಪ ಅಂದರೆ ಮತದಾನವಾಯಿತು. ಸ್ನೇಹಿತರೆ, ಇನ್ನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಹಿತ ಈ ಪ್ರಥಮ ಸಾರ್ವತ್ರಿಕ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದರು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ನಮ್ಮ ಸಂವಿಧಾನದ ಶಿಲ್ಪಿ ಎಂದು ನಾವು ಕರೆಯಲಾಗುತ್ತದೆ. ಸಂವಿಧಾನದ ಶಿಲ್ಪಿ ಅಂತ ಕರೆದವರು ಯಾರಪ್ಪ ಅಂದ್ರೆ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಎಂ ವಿ ಪೈಲಿ ಅನ್ನುವಂಥ ವ್ಯಕ್ತಿ, ಯಾವ ಪೈಲಿ? ಎಂ ವಿ ಪೈಲಿ ಅನ್ನುವಂಥ ವ್ಯಕ್ತಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಸಂವಿಧಾನದ ಶಿಲ್ಪಿ ಎಂದು ಕರೆಯುತ್ತಾರೆ. ಈ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಪ್ರಥಮ ಸಾರ್ವತ್ರಿಕ ಚುನಾವಣೆಯಲ್ಲಿ ಬಾಂಬೆ ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತಾರೆ. ಯಾವ ಕ್ಷೇತ್ರದಿಂದ? ಬಾಂಬೆ ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತಾರೆ. ಯಾರ ವಿರುದ್ಧ ಸ್ಪರ್ಧೆ ಮಾಡ್ತಾರಪ್ಪ ಅಂದರೆ ಈ ಕಜ್ರೋಲ್ಕರ್ ಎಂಬ ವ್ಯಕ್ತಿಯ ವಿರುದ್ಧ. ಯಾವ ವ್ಯಕ್ತಿಯ ವಿರುದ್ಧ? ಈ ಕಜ್ರೋಲ್ಕರ್ ಅನ್ನುವಂಥ ವ್ಯಕ್ತಿ ಏನದಾರಲ್ಲ, ಇವರ ವಿರುದ್ಧ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸ್ಪರ್ಧೆ ಮಾಡ್ತಾರೆ. ಆದರೆ ಪ್ರಥಮ ಸಾರ್ವತ್ರಿಕ ಚುನಾವಣೆ ಒಳಗೆ ಡಾಕ್ಟರ್ ಬಿ ಆರ್ ಅವರು ಸೋಲನ್ನು ಕಾಣ್ತಾರೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಏನದಾರಲ್ಲ, ಇದೇ ಪ್ರಥಮ ಸಾರ್ವತ್ರಿಕ ಚುನಾವಣೆಯಲ್ಲಿ ಈ ಕಜ್ರೋಲ್ಕರ್ ಅನ್ನುವಂಥ ವ್ಯಕ್ತಿ ಏನದನಲ್ಲ, ಈತನ ವಿರುದ್ಧ ಸೋಲನ್ನು ಕಾಣ್ತಾರೆ. ಯಾರು ಸೋಲು ಕಾಣ್ತಾರಪ್ಪ ಅಂದರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಯಾರ ವಿರುದ್ಧ ಸೋಲನ್ನು ಕಾಣುತ್ತಾರೆ ಅಂದರೆ ಕಜ್ರೋಲ್ಕರ್ ಎಂಬ ವ್ಯಕ್ತಿಯ ವಿರುದ್ಧ ಸೋಲು ಕಾಣ್ತಾರೆ. ಯಾವ ಕ್ಷೇತ್ರದಿಂದ ಸೋಲನ್ನು ಕಾಣ್ತಾರೆ ಅಂದರೆ ಬಾಂಬೆ ಕ್ಷೇತ್ರದಿಂದ ಸೋಲನ್ನು ಕಾಣ್ತಾರೆ. ಇವರು ಯಾರು ಸೋಲಿಸಿದ್ರು, ಇವರು ವಿರುದ್ಧವಾಗಿ ಯಾರು ಪ್ರಚಾರ ಮಾಡಿದರು ಅನ್ನುವಂಥ ಈ ವಿಷಯಗಳ ಚರ್ಚೆ ಮಾಡೋದು ಬೇಡ. ಯಾಕಪ್ಪ ಅಂದರೆ ಇಷ್ಟೇ ನಾವು ಇದ್ರ ಬಗ್ಗೆ ತಿಳಿದುಕೊಳ್ಳೋಣ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಯಾವ ಕ್ಷೇತ್ರದಿಂದ ಸೋಲನ್ನು ಕಂಡರು ಅಂತ ಪ್ರಶ್ನೆ ಮಾಡಿದರೆ ಬಾಂಬೆ ಕ್ಷೇತ್ರದಿಂದ ಸೋಲನ್ನು ಕಂಡರು. ಯಾವ ವ್ಯಕ್ತಿಯ ವಿರುದ್ಧ ಸೋಲನ್ನು ಕಂಡರಪ್ಪ ಅಂದರೆ ಈ ಕಜ್ರೋಲ್ಕರ್ ಎಂಬ ವ್ಯಕ್ತಿಯ ವಿರುದ್ಧ ಸೋಲನ್ನು ಕಂಡರು. ಸ್ನೇಹಿತರೆ, ಇನ್ನು ಪ್ರಥಮ ಸಾರ್ವತ್ರಿಕ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಾರ್ಟಿ, ಯಾವ ಪಾರ್ಟಿ? ಕಾಂಗ್ರೆಸ್ ಪಾರ್ಟಿ ಮುನ್ನೂರ ಅರವತ್ನಾಲ್ಕು ಸ್ಥಾನಗಳನ್ನು ಪಡೆದು, ಎಷ್ಟು ಸ್ಥಾನಗಳನ್ನು ಪಡೆದು? ಮುನ್ನೂರ ಅರವತ್ನಾಲ್ಕು ಸ್ಥಾನಗಳನ್ನು ಪಡೆದು ದೇಶದೊಳಗ ಅತ್ಯಂತ ದೊಡ್ಡದಾದ ಪಕ್ಷವಾಗಿ ಹೊರಹೊಮ್ಮಿತು.
ಕಾಂಗ್ರೆಸ್ ಪಾರ್ಟಿ ಪ್ರಥಮ ಸಾರ್ವತ್ರಿಕ ಚುನಾವಣೆಯಲ್ಲಿ ಮುನ್ನೂರ ಅರವತ್ನಾಲ್ಕು ಸ್ಥಾನಗಳನ್ನು ಪಡೆದು ದೇಶದೊಳಗ ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿತು. ಇನ್ನು ಎರಡನೇ ಪಕ್ಷವಾಗಿ ಯಾವ ಪಕ್ಷ ಹೊರಹೊಮ್ಮಿತಂದರೆ ಕಮ್ಯುನಿಸ್ಟ್ ಪಾರ್ಟಿ ಏನೈತಲ್ಲ, ಹದಿನಾರು ಸ್ಥಾನಗಳನ್ನು ಪಡೆದುಕೊಂಡು ಎರಡನೇ ಪಕ್ಷವಾಗಿ ಹೊರಹೊಮ್ಮಿತು. ಈ ಪ್ರಥಮ ಸಾರ್ವತ್ರಿಕ ಚುನಾವಣೆಯೊಳಗ ಯಾವುದೇ ಕಲಹಗಳಾಗಲಿಲ್ಲ. ಈ ಪ್ರಥಮ ಸಾರ್ವತ್ರಿಕ ಚುನಾವಣೆ ಒಳಗ ಯಾವುದೇ ರೀತಿಯ ಗಲಭೆಗಳಾಗಲಿಲ್ಲ. ಯಾವ ರೀತಿ ಪ್ರಥಮ ಸಾರ್ವತ್ರಿಕ ಚುನಾವಣೆ ನಡೀತಪ್ಪ ಅಂದ್ರೆ ಶಾಂತಿಯುತವಾಗಿ ಪ್ರಥಮ ಸಾರ್ವತ್ರಿಕ ಚುನಾವಣೆ ನಡೀತು. ಪ್ರಥಮ ಸಾರ್ವತ್ರಿಕ ಚುನಾವಣೆ ಒಳಗ ಯಾವುದೇ ರೀತಿ ಕಲಹಗಳಿಲ್ಲ, ಯಾವುದೇ ರೀತಿ ಗಲಭೆಗಳಿಲ್ಲ, ಶಾಂತಿಯುತವಾಗಿ ಪ್ರಥಮ ಸಾರ್ವತ್ರಿಕ ಚುನಾವಣೆ ನಡೀತು. ಸ್ನೇಹಿತರೆ, ಇಲ್ಲಿಗೆ ನಾನು ಇಂದಿನ ತರಗತಿಯನ್ನು ಮುಕ್ತಾಯಗೊಳಿಸುತ್ತಿದ್ದೇನೆ. ನಿಮಗೆ ಯಾರಿಗಾದರೂ ರಾಜ್ಯಶಾಸ್ತ್ರಕ್ಕೆ ಸಂಬಂಧಪಟ್ಟಿರುವ ನಿಮಗೆ ನೋಟ್ಸ್ ಬೇಕಾದರೆ ಈ ಮೇಲೆ ಇರ್ತಕ್ಕಂಥ ನಂಬರ್ ಅಂದ್ರೆ ಈ ಮೇಲೆ ಇರ್ತಕ್ಕಂಥ ನಂಬರ್ಗೆ ನೀವು ಕರೆ ಮಾಡುವುದರ ಮುಖಾಂತರ ಏನಪ್ಪ ಅಂದರೆ ನೋಟ್ಸನ್ನು ಪಡೆದುಕೊಳ್ಬೋದು. ಎಲ್ಲರಿಗೂ ಶುಭವಾಗಲಿ. ಇಲ್ಲಿಗೆ ನಾನು ತರಗತಿಯನ್ನು ಮುಕ್ತಾಯಗೊಳಿಸುತ್ತಿದ್ದೇನೆ.